ಮಾತಾ ಅಂದರೆ ತಾಯಿ, ಎರಡನೇದಾಗಿ ಮಹಾತ್ಮ, ಮೂರನೇದಾಗಿ ಪರಮಾತ್ಮ. ಮಾತಾ ಎಲ್ಲಿಯವರೆಗೆ ಅಂತಂದ್ರೆ ಹದಿನೆಂಟು ದಾಟುವವರಿಗೆ ಮಾತಾಳ ಅವಶ್ಯಕತೆ ಇದೆ. ಒಂದು ಹೆಣ್ಣರ ಇರಲಿ ಗಂಡರ ಇರಲಿ, ಅವಳಿಗೆ ಹದಿನೆಂಟು ವರ್ಷ, ಅವನಿಗೆ ಹದಿನೆಂಟು ವರ್ಷ ಆಗುವವರೆಗೆ ಮಾತಾ ಬಹಳ ಅವಶ್ಯಕತೆ ಇದೆ. ಯಾವಾಗ ಹದಿನೆಂಟು ವರ್ಷ ಆಯಿತೋ, ಹದಿನೆಂಟು ವರ್ಷದಿಂದ ಅರವತ್ತು ದಾಟೋ ತನಕ ಮಹಾತ್ಮರ ಹತ್ತಿರ ಇರಬೇಕು. ಆಗಾಗ ಆಗಾಗ ಹೋಗುದು ಬರುದು ಮಾಡಬೇಕು. ಹದಿನೆಂಟರ ತನಕ ಮಾತೆಯ ಹತ್ತಿರ ಇರದೇ ಇರುವಂತಹ, ಹದಿನೆಂಟರಿಂದ ಅರವತ್ತರ ತನಕ ಮಹಾತ್ಮರ ಜೊತೆಗೆ ಇರದೇ ಇರುವಂತಹ, ಮುಪ್ಪಿನ ಕಾಲದಲ್ಲಿ ಪರಮಾತ್ಮನ ಜೊತೆಗೆ ಇರದೇ ಇರುವಂಥ ಜೀವನ ಅದು ಜೀವನವಾಗಿರೋದಿಲ್ಲ ಅಂತಕ್ಕಂಥದ್ದನ್ನು ಕೂಡ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಹದಿನೆಂಟರ ತನಕ ತಾಯಿ ಜೊತೆಗೆ ಮಗ ಇದ್ದ, ಮಗಳಿದ್ರೆ ಬಹಳ ಚಲೋ ಇರ್ತಾರೆ. ಆದ್ರೆ ಮೂರು ವರ್ಷಕ್ಕೆ ಈಗ ಮಕ್ಕಳು ಏನು ಮಾಡಕತ್ತೇವ ಅಂದ್ರೆ ತಾಯಿ ಬಿಟ್ಟು ಮಾಸ್ತರ್ ಕಡೆಗೆ ಹೊಂಟಾವ, ತಾಯಿ ಬಿಟ್ಟು ಟೀಚರ್ ಕಡೆಗೆ ಹೊಂಟಾವ. ನಿಮಗೆಲ್ಲ ಗೊತ್ತಿರಲಿ, ಹದಿನೆಂಟು ವರ್ಷದ ತನಕನೂ ಕೂಡ ತಾಯಿ ಜೊತೆಗೇನೆ ಆಡಬೇಕಾಗಿರುವಂಥ ಮಗು ಮೂರುವರೆ ವರ್ಷಕ್ಕೆ ಶಾಲೆಗೆ ಹೋಗಿಬಿಡ್ತದೆ. ಮುಂದೆ ಎಲ್ಲಿ ತನಕ ಹೋಗುತ್ತದೋ ಡಿಗ್ರಿ ಮುಗಿಯೋ ತನಕನೂ ಕೂಡ ತಾಯಿ ಸಂಪರ್ಕವನ್ನು ಕಡ್ಕೊಂಡ್ಬಿಡ್ತದೆ. ಯಾವಾಗ ಡಿಗ್ರಿ ಮುಗೀತೋ ಸ್ವಲ್ಪ ದಿವಸದಾಗ ಕೆಲಸಕ್ಕೆ ಹೋಗಿಬಿಡ್ತದೆ, ಅವಾಗೂ ಕೂಡ ತಾಯಿ ತಂದೆ ಸಂಪರ್ಕ ಇಲ್ಲ. ಅದರ ನಂತರದಲ್ಲಿ ಸೀದಾ ಅದು ಎಲ್ಲಿಗೆ ಹೋಗುತ್ತೆ ಅಂದ್ರೆ ಮದುವೆ ಆಗಕ್ಕೆ ಹೋಗುತ್ತೆ. ಮದುವೆ ಆತು ಅಂತಂದ್ರೆ ಮತ್ತೆ ಹೆಂಡತಿ ಕರ್ಕೊಂಡು ಯಾವ್ದಾರ ಊರಿಗೆ ಹೋಗ್ತೈತಿ. ಹಡಿಯೋದು ಒಂದೇ ಕೆಲಸ ಆಯ್ತೇ ಹೊರತಾಗಿ ತಾಯಿದು ಉಳಿದಿದ್ದು ಯಾವ ಕೆಲಸ ಆಗಲಿಲ್ಲ. ಹಾಗಾಗಿ ಇವತ್ತಿನ ಕಾಲಕ್ಕೆ ಎಷ್ಟೋ ಜನ ತಂದೆ ತಾಯಿಗಳು ಸಾಯುವ ಕಾಲ ಬಂದಾಗೂ ಕೂಡ ಮಕ್ಕಳು ಅಲ್ಲಿ ಬರುವಲ್ಲರಾಗ್ಯಾರ. ಯಾಕಂದ್ರೆ ಹದಿನೆಂಟರ ತನಕ ಸರಿಯಾಗಿ ತಾಯಿ ಜೊತೆಗೆ ಆ ಮಗು ಇಲ್ಲದಕ್ಕೆ ಅದು ಸತ್ರು ಬರಲಾರ್ದಂಥ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ ಅದರ ಮನಸ್ಸು. ಇಡೀ ಪ್ರಪಂಚಕ್ಕ ಬಹಳ ವಿಶೇಷ ವ್ಯಕ್ತಿ ಅನಿಸಿರ್ತಕ್ಕಂಥ ಭೈರಪ್ಪ, ಎಸ್ ಎಲ್ ಭೈರಪ್ಪ, ಬಹುಶಃ ಮೃತ್ಯುಪತ್ರದಲ್ಲಿ ನನ್ನ ಅಂತ್ಯ ಸಂಸ್ಕಾರಕ್ಕೆ ನನ್ನ ಮಕ್ಕಳು ಬರಬಾರ್ದು ಅಂತ, ನನ್ನ ಮಕ್ಕಳಿಂದ ಅಂತ್ಯ ಸಂಸ್ಕಾರ ಆಗಬಾರ್ದು ಅಂತ ಬರೆದಿಟ್ರು ಅನ್ನುವಂಥದ್ದನ್ನು ನೀವೆಲ್ಲ ಗಮನಿಸಿದಿರಿ. ವಿಚಾರ ಮಾಡ್ರಿ. ಸಾಹಿತ್ಯ ಎಸ್ ಎಲ್ ಭೈರಪ್ಪ ಇನ್ನೂ ಪುಸ್ತಕ ಬರೆಯಾಕ ಹತ್ಯಾನ ಅಂತಂದ್ರೆ ಪ್ರಿಂಟ್ ಆಗೋದಲ್ಲ, ಇನ್ನೂ ಪುಸ್ತಕ ಬರೆಯಾಕ ಹತ್ಯಾನ ಅಂತಂದ್ರೆ ಆಗಲೇ ಇಡೀ ಪ್ರಪಂಚದಲ್ಲಿ ಇಪ್ಪತ್ತು ಲಕ್ಷ ಜನ ಆ ಪುಸ್ತಕವನ್ನು ಖರೀದಿ ಮಾಡಲಿಕ್ಕೆ ಪಾಳೆದಾಗ ನಿಂದಿರ್ತಿದ್ರಂತೆ. ಎಷ್ಟು? ಇಡೀ ಪ್ರಪಂಚದೊಳಗ ಒಂದು ಸಾವಿರ ಪುಸ್ತಕ ಮಾಡಿದರೆ ನೂರು ಪುಸ್ತಕ ಮಾರೋದು ಕಷ್ಟ ಇದೆ.
ಒಂದು ಸಾವಿರ ಪುಸ್ತಕ ಪ್ರಿಂಟ್ ಮಾಡಿದ್ರೆ ನೂರು ಪುಸ್ತಕ ಮಾರೋದು ಕಷ್ಟ ಐತಲ್ಲ, ಅಂಥದ್ದು ಎಸ್ ಎಲ್ ಭೈರಪ್ಪ ಒಂದು ಪುಸ್ತಕವನ್ನ ಪ್ರಿಂಟ್ ಮಾಡಿದ್ರೆ ಅಲ್ಲ, ಬರೀಲಿಕ್ಕೆ ಪ್ರಾರಂಭ ಮಾಡಿದ್ರೆ ಇಪ್ಪತ್ತು ಲಕ್ಷ ಜನ ವಿಶ್ವದಲ್ಲಿ ಆ ಪುಸ್ತಕವನ್ನ ಕಾಯ್ತಾ ಕುಂದಿರ್ತಿದ್ರು. ಅಂತಹ ವಿಶ್ವದ ಇಪ್ಪತ್ತು ಲಕ್ಷ ಜನರನ್ನ ಏಕಕಾಲಕ್ಕೆ ಆಕರ್ಷಣೆ ಮಾಡುವ ಭೈರಪ್ಪ ಬಹುಶಃ ಮಕ್ಕಳಿಂದ ನನ್ನ ದೇಹದ ಅಂತ್ಯ ಸಂಸ್ಕಾರ ಆಗಬೇಕು ಆಗಬಾರ್ದು ಅನ್ನೋದಾದ್ರೆ ಅಲ್ಲಿ ಏನು ಕಾರಣ ಆಗಿರ್ಬೇಕು ಅಂತಕ್ಕಂಥದ್ದನ್ನ ತರ್ಕ ಮಾಡಿದ್ರೆ ನೂರು ದಾರಿಗಳು ಕಾಣ್ತವೆ. ವಿಚಾರ ಮಾಡ್ರಿ, ಪರಿಸ್ಥಿತಿ ಯಾಕ ನಮಗ ಆಗಲೇ ಇವರು ಹೂವಿನ ಹಿಪ್ಪರಗಿ ಕ ದೇವ್ರ ಹಿಪ್ಪರಗಿ ಶಾಸಕರು ಒಂದು ಬಹಳ ಚಲೋ ಮಾತು ಹೇಳಿ ಹೋದ್ರು. ಶಾಸಕರು ಹಾಗೆ ಹೊರಟಿದ್ರು, ಇಲ್ಲ ಮಾತಾಡಿ ಹೋಗ್ರಿ ಅಂತೇಳಿ ನಾವೇ ಕುಂದರ್ಸಿದ್ವಿ. ಅವ್ರು ಮಾತಾಡ್ಬೇಕಾದ್ರೆ ಬಹಳ ಚಲೋ ಹೇಳಿದ್ರು. ಇವತ್ತು ಬರ್ತಾ ಇರುವಂತಹ ಮನುಷ್ಯನ ನೂರು ಸಮಸ್ಯೆಗಳು ಯಾರಿಂದಾದರೂ ದೂರ ಆಗ್ತಾವಂದ್ರೆ ಅದು ಕೇವಲ ಮಠಾಧಿಪತಿಗಳಿಂದ ದೂರ ಆಗ್ತಾವ ಅನ್ನುವಂಥ ಆ ಶಾಸಕರ ಮಾತು ಬಹಳ ವಿಶೇಷವಾಗಿತ್ತು. ಅದನ್ನ ಎಷ್ಟು ಜನ ಕೇಳಿದ್ರು ಬಿಟ್ಟರು ಗೊತ್ತಾಗ್ಲಿಲ್ಲ. ನೀವು ವಾರದಲ್ಲಿ ಒಂದು ಸಾರಿ ಸ್ವಾಮಿಗಳ ಹತ್ರ ಹೋಗಿ ಕೇವಲ ಹದಿನೈದು ನಿಮಿಷ ಕುಂತು ಎದ್ದು ಬಂದ್ರೆ ನಿಮ್ಮ ಮಾನಸಿಕ ನೂರು ಸಮಸ್ಯೆಗಳು ದೂರ ಆಗ್ತಾವ ಅನ್ನೋದನ್ನ ನೀವು ಪರೀಕ್ಷೆ ಮಾಡಿ ನೋಡ್ರಿ. ನೀವು ಪರೀಕ್ಷೆ ಮಾಡಿ ನೋಡ್ರಿ. ಹುಬ್ಬಳ್ಳಿಯಲ್ಲಿ ಒಬ್ಬ ಮನುಷ್ಯ ಅಡ್ಮಿಟ್ ಆಗಿದ್ದ ದೊಡ್ಡ ದವಾಖಾನೆ ಒಳಗೆ, ನನಗೆ ಬಹಳ ಬೇಕಾದ ಮನುಷ್ಯ. ಆ ಹುಬ್ಬಳ್ಳಿ ಒಳಗೆ ಅಡ್ಮಿಟ್ ಆಗಿರ್ತಕ್ಕಂಥ ಮನುಷ್ಯ ಬಹಳ ತೊಂದರೆ ಒಳಗಿದ್ದಾಗ ನನಗ ನನಗೆ ಮಾಹಿತಿ ಬಂತು. ಮಾತಾಡಿಸ್ಲಿಕ್ಕೆ ಅಂತೇಳಿ ದವಾಖಾನಿಗೆ ಹೋದ್ರೆ ಆಶ್ಚರ್ಯ ಹೇಳ್ತೀವಿ ನಿಮಗೆ, ನಾವು ಬಂದೀವಿ ಅಂತ ಹೇಳಿದಾಗ ಅವ್ರು ಕಣ್ಣು ತೆಗೆದ್ರು. ಅಲ್ಲಿವರೆಗೆ ಕಣ್ಣು ತೆಗೆದಿದ್ದಿಲ್ಲ. ಅಜ್ಜವ್ರು ಬಂದಾರ ಅಂತಂದು ಕೂಡಲೇ ಕಣ್ಣು ತೆಗೆದ್ರು, ನೋಡಿದ್ರು. ನಾನು ಅವ್ರ ಕೈ ಹಿಡ್ಕೊಂಡೆ. ನಾ ಕೈ ಹಿಡ್ಕೊಂಡು ಕೂಡಲೇ ಆ ಮನುಷ್ಯಗೆ ಇನ್ನಷ್ಟು ಆನಂದ ಆಯ್ತು. ಕಣ್ಣು ತೆಗೀದೇ ಇರುವಂತ ಮನುಷ್ಯ ಕಣ್ಣು ತೆಗಿತಾನ ಒಬ್ಬ ಸ್ವಾಮಿ ಕೈ ಹಿಡಿದ್ರೆ. ಡಾಕ್ಟರ್ಗೆ ಬಹಳ ಆಶ್ಚರ್ಯ ಅನಿಸ್ತು, ಅಜ್ಜ ಅವರ ಕಣ್ಣ ತೆಗೆದಿದ್ದಿಲ್ಲವ. ಹೌದನ್ರಿ. ಬಹಳ ವಿಶೇಷ ಅಂತಂದ್ರೆ ಒಂದು ಎರಡು ನಿಮಿಷ ನಾವು ಮಾತುಗಳನ್ನು ಆಡಿದಾಗ ಕೇಳಿಸಿಕೊಂಡಿರ್ತಕ್ಕಂಥ ಆ ಪೇಷಂಟು, ನಿಮ್ಮ ಆಶೀರ್ವಾದ ಆಯ್ತಲ್ಲ, ನಾ ಆರಾಮ ಆಗ್ತೀನಿ ಅಜ್ಜಾರ ಅನ್ನುವಂಥ ಮಾತು ಕೂಡ ಹೊರಗೆ ಬಂದಾಗ ಡಾಕ್ಟರ್ ಅಂದ್ರು, ಅಜ್ಜಾರು ನೀವು ವಾರಕ್ಕೊಮ್ಮೆ ನಮ್ಮ ದವಾಖಾನಿಗೆ ಬಂದು ಹೋದ್ರಿ ಇಲ್ಲಿ ಪೇಷಂಟ್ ಇಲ್ದಂಗೆ ಹಾಕವ್ರಿ, ಇನ್ನು ಮ್ಯಾಲೆ ಸ್ವಲ್ಪ ಕಡಿಮೆ ಮಾಡೋದು ಚಲೋ ನೀವು ಬರೋದು ಅಂದ್ರು. ದವಾಖಾನ್ಯಾಗ ಪೇಷಂಟ್ಗಳನ್ನ ಅಡ್ಮಿಟ್ ಅಡ್ಮಿಟ್ ಮಾಡ್ಕೊಳ್ಳೋದು ಕಷ್ಟ ಆಗ್ತಿತ್ತು. ಇದಿ ಅಂತಾದ್ರಿ ನಮ್ಮಲ್ಲಿ ಭಾಳ ದಿವ್ಸ ಇದ್ರೆ ನಾವು ಬದುಕ್ತೀವಿ, ನೀವು ಹಿಂಗೆ ಬಂದು ಕಣ್ಣು ತೆಗಿಲಾರ್ದನ್ನ ಕಣ್ಣು ತೆಗಿಸಿ ಮಾತಾಡ್ಲಾರ್ದನ್ನ ಮಾತಾಡಿಸಿ ಹೋಗಿಬಿಟ್ರೆ ನಮ್ಮ ಗತಿ ಏನು ಅಂತ ಡಾಕ್ಟರ್ ಹೇಳಿದ್ರು ನಮಗೆ.
ಈ ಶಾಸಕರು ಹೇಳಿದ ಮಾತೇನೈತಲ್ಲ, ಅದು ನೂರಕ್ಕೂ ನೂರು ಸತ್ಯ. ಸ್ವಾಮಿಗಳ ಹತ್ರ ಹೋಗಬೇಕಾಗಿದ್ದು ಸ್ವಾಮಿಗಳಿಗೆ ಕಾಣಿಕಾ ಕೊಡ್ಲಿಕ್ಕೆಲ್ಲ, ನಮ್ಮ ನೂರು ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಿಕ್ಕೆ ಹೋಗೋದೇ ಹೊರತಾಗಿ ಮತ್ಯಾವ ಕಾರಣಕ್ಕೆ ಅಲ್ಲ ಅಂತಕ್ಕಂಥದ್ದು ನಿಮ್ಮ ತಲೆಯಾಗಿರಲಿ. ಆ ಕಾರಣಕ್ಕಾಗಿ ಸ್ವಾಮಿಗಳು ಬಹಳ ಅನಿವಾರ್ಯ. ಸ್ವಾಮಿಗಳಲ್ಲಿ ಐದಿರ್ತಾವ. ಅವರ ಪಾದದಲ್ಲಿ, ಅವರ ಕೈಯಲ್ಲಿ, ಅವರ ಮಾತಿನಲ್ಲಿ, ಅವರ ದೃಷ್ಟಿಯಲ್ಲಿ, ಅವರ ವಾಣಿಯಲ್ಲಿ, ಅವರ ಹೃದಯದಲ್ಲಿ ಒಂದಿಷ್ಟು ಒಳ್ಳೆಯ ಶಕ್ತಿಗಳು ಅಡಗಿದಾವ. ಪಾದಸ್ಪರ್ಶ, ಒಳಗ ಪಾದ ಹೋಗಿ ಬಂತು ಅಂದ್ರೆ ಅದರ ಪರಿಣಾಮ ಬೇರೆನೇ ಇರ್ತದೆ. ಈಗಿನ ಕಾಲಕ್ಕೆ ಬಹಳ ಓದಿರ್ತಕ್ಕಂಥ ಹುಡುಗರು, ವೈಚಾರಿಕ ಹುಡುಗರು ಯಾರ ಚರ್ಚೆಗೆ ಬಂದ್ರೆ ಅವ್ರ ನಂಬಿಸೇ ಕಳಿಸ್ತೀನಿ ನಾನು. ನನಗೆ ಗೊತ್ತು ಹೇಗೆ ನಂಬಿಸ್ಬೇಕು ಅಂತ. ನಿಮಗೆ ಗೊತ್ತಿರಲಿ, ಪಾದ ಎಲ್ಲಿ ಅಡ್ಡಾಡ್ತಾವ ಅಲ್ಲಿ ಏನಾದರೂ ಬಿಟ್ಟ ಹೋಗ್ತಾವ ಗೊತ್ತಿರಲಿ. ನಾವು ಹಿಂಗೆ ಮನಿಯೊಳಗೆ ಪಾದ ಇಡ್ತೀವಿ ಅಂತಂದ್ರೆ ಪಾದ ತಕೊಂಡು ಹೋಗಿರ್ಬೋದು, ಆದ್ರೆ ಪಾದದ ಗುರುತನ್ನ ನಮ್ಮ ಕಡೆಯಿಂದ ತಕೊಂಡು ಹೋಗಕ್ಕಾಗಲ್ಲ. ನಿಮ್ಮ ಮನೆಯೊಳಗೆ ಏನು ಹೆಜ್ಜೆ ಇಟ್ಟಿರ್ತೀವಲ್ಲ, ಆ ಹೆಜ್ಜೆಯ ಗುರುತನ್ನ ಮರಳಿ ತಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಒಂದ್ ಯಾವ್ದಾದ್ರೂ ಮನೆತನಕ್ಕೆ ದೊಡ್ಡ ಪ್ರಮಾಣ ಕಳ್ಳತನ ಆಯ್ತು ಅಂತಂದ್ರೆ ಆಗಿಂದಾಗ ಪೊಲೀಸರು ಏನ್ ತಗೊಂಡು ಬರ್ತಾರಂದ್ರೆ ನಾಯಿ ತಗೊಂಡು ಬರ್ತಾರೆ. ಪೊಲೀಸರು ನಾಯಿ ತಗೊಂಡು ಬಂದು ಕೈ ಬಿಟ್ಟು ಬಿಟ್ರೆ ಸಾಕು, ಕಳ್ಳ ಎಲ್ಲೆಲ್ಲಿ ಅಡ್ಡಾಡ್ಯಾನ ಅಲ್ಲೆಲ್ಲಿ ಅಡ್ಡಾಡ್ತದ ನಾಯಿ. ಯಾಕ ಅಂತಂದ್ರ ಆ ಕಳ್ಳನ ಕಾಲಿನ ಗುರುತುಗಳನ್ನ ಗುರುತಿಸುವಂತ ಶಕ್ತಿ ನಾಯಿಗೆ ಮಾತ್ರ ಐತಿ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಾಯಿಯ ಮೂಗಿಗೆ ಗೊತ್ತಾಗತ್ತ ಇವನ ಕಾಲುಗಳು ಎಲ್ಲೆಲ್ಲಿ ತಿರುಗಾಡವ ಅಂತೇಳಿ. ಹಂಗ ಮನುಷ್ಯನ ತಲೆಗೆ ಗೊತ್ತಾಗಬೇಕು ಇದು ಮಹಾತ್ಮರ ಪಾದದ ಗುರುತು ಅಂತೇಳಿ. ನಾಯಿಗೆ ಗೊತ್ತಾಗಿದ್ದು ಮನುಷ್ಯನಿಗೆ ಯಾಕೆ ಗೊತ್ತಾಗಬಾರ್ದು ಅಂದ್ರೆ, ಈ ಕೈ ಅದಾವಲ್ಲ ಕೈ, ಸ್ವಾಮಿಗಳು ಮನೆಗೆ ಬಂದಾಗ ನೀವೇನ್ ಮಾಡ್ತೀರಿ? ಸ್ವಾಮಿಗಳು ಮನೆಗೆ ಬಂದಾಗ ಏನ್ ಮಾಡ್ತೀರಿ? ಕಾಯಿ ತಗೊಂಡ್ಬರ್ತೀರಿ, ಉತ್ತತ್ತಿ ತಗೊಂಡು ಬರ್ತೀರಿ, ಕಲ್ಸಕ್ರಿ ತಗೊಂಡು ಬರ್ತೀರಿ, ಹಿಂಗೆ ಮುಟ್ಟಿಸಿ ಅಜ್ಜವ್ರ ಕಾಯಿ ಆಶೀರ್ವಾದ ಮಾಡಿಕೊಡ್ರಿ ಅಂತೀರಿ. ದೇವಸ್ಥಾನಕ್ಕೆ ಕಾಯಿ ತಗೊಂಡು ಹೋದ್ರೆ ಏನ್ ಮಾಡ್ತಾನೆ ಪೂಜಾರಿ? ಏನ್ ಮಾಡ್ತಾನೆ ಹುಡುಗರು? ನೀವೇ ಹೇಳ್ರಿ, ಕರೆಕ್ಟ್ ಅದಿರಿ. ಕಾ ಗುಡಿಯಾಗ ಕಾಯಿ ತಗೊಂಡು ಹೋದ್ರೆ ಏನ್ ಮಾಡ್ತಾನ ಅವ ಪೂಜಾರಿ? ಒಡೆದು ಕೊಡ್ತಾನ. ಸ್ವಾಮಿಗಳ ಹತ್ರ ಕಾಯಿ ತಗೊಂಡು ಹೋದ್ರೆ ಅವ್ರೇನ್ ಮಾಡ್ತಾರ? ಮುಟ್ಟಿ ಕೊಡ್ತಾರ. ಗುಡಿಯಾಗ ಒಬ್ಬ ಒಡೆದು ಕೊಡ್ತಾನ, ಮಠದಾಗ ಒಬ್ಬವ ಮುಟ್ಟಿ ಕೊಡ್ತಾನ. ಒಡೆದು ಕೊಟ್ಟಿದ್ದು ತಿನ್ನಾಕ, ಮುಟ್ಟಿ ಕೊಟ್ಟಿದ್ದು ಪೂಜೆ ಮಾಡಾಕ. ಒಡೆದು ಕೊಟ್ಟಿದ್ದು ಚಟ್ನಿಗೆ, ಸಾರಿಗೆ, ಪಲ್ಯಕ್ಕ, ಮುಟ್ಟಿ ಕೊಟ್ಟಿದ್ದು ಮಾತ್ರ ಜಗಲಿ ಮೇಲಿಟ್ಟು ಮನಾಗಿಟ್ಟು ಪೂಜೆ ಮಾಡಾಕ. ಪೂಜಾರಿಗೂ ಸ್ವಾಮಿಗಳಿಗೂ ವ್ಯತ್ಯಾಸ ಹೇಳಕತ್ತೀನಿ ನಿಮ್ಗೆ. ವ್ಯತ್ಯಾಸ ಬಹಳ ಐತಿ ಪೂಜಾರಿಗೆ ಮತ್ತು ಗುಡಿಯಾಗಿರೋ ಪೂಜಾರಿಗೆ, ಮಠದಾಗಿರೋ ಸ್ವಾಮಿಗೆ ಬಹಳ ವ್ಯತ್ಯಾಸ ಅದು. ಒಬ್ಬ ಒಡೆದು ಕೊಡ್ತಾನ, ಒಬ್ಬ ಮುಟ್ಟಿ ಕೊಡ್ತಾನ. ಮುಟ್ಟಿ ಕೊಟ್ಟಿದ್ದು ಜಗಲಿ ಮೇಲೆ ಹೋಕತಿ ಅಥವಾ ಬಾಗಲದ ಮೇಲೆ ತಲೆ ಮೇಲೆ ಹೋಕತಿ, ಒಡೆದು ಕೊಟ್ಟಿದ್ದು ಅಡಿಗೆ ಮನೆಗೆ ಹೋಕತಿ.
ಆ ಮುಟ್ಟಿ ಕೊಡುವಾಗಿನ ಮಜಾ ಏನೈತಲ್ಲ, ನಾನೇನೋ ಆ ಕಾಯಿ ಮೇಲೆ ಹಿಂಗೆ ಕೈ ಇಟ್ಟು ತಕ್ಕೊಂತೀನಿ, ನನ್ನ ಕೈ ತಕ್ಕೊಂಡಿರ್ಬೋದೇ ಹೊರತಾಗಿ ಆ ಕೈಯ ಗುರುತೇನಿರ್ತೈತಲ್ಲ ಅದರ ಮೇಲೆ ಅದನ್ನು ಯಾವಾಗೂ ಕೂಡ ತಕ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಾಮಿಗಳ ಹತ್ರ ಕಾಯಿ ತಂದು ಯಾಕೆ ಮುಟ್ಟಿಸ್ಕೊಂಡು ಹೋಗ್ತೀರಿ ಅಂತಂದ್ರೆ, ಸ್ವಾಮಿಗಳು ನಮ್ಮ ಹತ್ರ ಈ ಭಾಳ ಹೊತ್ತು ಇರಕ್ಕಾಗೋದಿಲ್ಲ, ಅವ್ರ ಕೈ ನಮ್ಮ ಕಾಯಿ ಮೇಲೆ ಇತ್ತಂದ್ರೆ ಆ ಕಾಯಿ ನಮ್ಮನ್ನು ಕಾಯ್ತೈತಿ ಅನ್ನುವಂಥ ಭಾವ ನಮ್ಮ ಜನರಿಗಿರೋದ್ರಿಂದ ಕಾಯಿ ಮುಟ್ಟಿಸ್ಕೊಂಡು ಹೋಗ್ತಕ್ಕಂಥ ಸಂಸ್ಕೃತಿ ಬಂತು. ಕಾಯಿ ಮುಟ್ಟಿಸ್ಕೊಂಡು ಹೋಗುವಂಥದ್ದು. ಗುಡಿಗೆರ ಕಾಯಿ ತಗೊಂಡು ಹೋಗ್ರಿ, ಸ್ವಾಮಿಗಳ ಹತ್ರರ ಕಾಯಿ ತಗೊಂಡು ಹೋಗ್ರಿ. ನೀವು ಕಾಯಿ ತಗೊಂಡು ಹೋಗುವಾಗ ಏನು ಮಾಡಿ ನೋಡ್ತೀರಿ? ಕಾಯಿ ಖರೀದಿ ಮಾಡ್ಬೇಕಾದ್ರ ನೀವು ಹೇಳ್ರಿ, ದೊಡ್ಡರ ಹುಡುಗರು ನಗಲಲ್ಲಿ ಕೇಳೋದು ಬೇಡ. ಕಾಯಿಯನ್ನ ಬಾರಿಸಿ ನೋಡ್ತೀರಿ, ಕಾಯಿಯನ್ನ ಅಳಿಗಾಡಿಸಿ ನೋಡ್ತೀರಿ. ಅಳಿಗಾಡಿಸಿ ನೋಡೋದು ಎದಕ್ಕೆ? ನೀರೈತೆ ಇಲ್ಲ ಅಂತ. ಬಾರಿಸಿ ನೋಡೋದು ಎದಕ್ಕೆ? ಚಲೋ ಐತೆ ಇಲ್ಲ ಅಂತ ಅರ್ಥ. ಒಂದ್ರಾಗ ನೀರು ಪರೀಕ್ಷೆ, ಇನ್ನೊಂದು ಇನ್ನೊಂದ್ರಾಗ ಚಲೋ ಐತೆ ಇಲ್ಲ ಅಂತ ಪರೀಕ್ಷೆ. ಕಾಯಿ ಕಣ್ ಕಣ್ ಅಂತ ಶಬ್ದ ಬಂತು, ಚಲೋ ಐತೆ ಅಂತ ಅರ್ಥ. ಕೊಟ್ ಕೊಟ್ ಅಂತ ಬಂತು, ಕೆಟ್ಟೈತಿ ಅಂತ ಅರ್ಥ. ಸೌಂಡ್ನ್ಯಾಗ ನಮ್ಮ ಜನ ಗುರುತಿಸಿದ್ರ ಅದನ್ನ, ಹೌದಲ್ಲ? ಆ ಕಣ್ಣು ಅನ್ನೋದ್ರೊಳಗ ಕೊಟ್ಟ ಅನ್ನೋದ್ರೊಳಗನ ಎಷ್ಟು ಮಜಾ ಐತಿ ನೋಡ್ರಿ. ಕೆಟ್ಟೈತೋ ಚಲೋ ಐತೆ ಅನ್ನೋದನ್ನ ತಿಳ್ಕೊಳ್ಳೋ ಸಲುವಾಗಿ ಕಾಯಿಯನ್ನ ಬಾರಿಸ್ತಾ ಇದ್ರು, ಹೌದಲ್ಲ? ಹಿಂಗ ಪೂಜಾರಿ ಕೈಯಾಗ ತೆಂಗಿನಕಾಯಿ ಕೊಟ್ಟ ಮೇಲೆ ಅವ ಹಿಂಗ ಒಡಿತಾನಲ್ಲ, ಕಾಯಿ ಕೆಟ್ಟಿತ್ತು, ಎಲ್ಲ ಹೊಲಸಾಗಿತ್ತು, ಒಳಗ ಕೊಬ್ಬರಿ ಕೆಟ್ಟ ಹೋಗಿತ್ತು ಅಂತಂದ್ರೆ ನಿಮ್ಮ ಉಡಿಯಾಗಿಡ್ತಾನೋ ಅಥವಾ ಅಲ್ಲೊಂದು ಮೂಲ್ಯಾಗ ಪುಟ್ಟಿ ಇಟ್ಟಿರ್ತಾನಲ್ಲ ಅದ್ರಾಗ ಇಡ್ತಾನೋ? ಹುಡುಗರು ಹೇಳಾಕತ್ತೆ ಅವು ಪುಟ್ಟಿಯಾಗಿಡ್ತಾನಂತ. ನಿಮ್ಮ ಉಡಿಯಾಗಿರ್ಬೇಕಾಗಿತ್ತು ಅಂದ್ರೆ ಆ ಕಾಯಾಗ ಏನಿರ್ಬೇಕು? ನೀರಿದ್ರೆ ಹೆಂಗೆ ಇಟ್ಕೊಂತೀರೇ ನೀವು? ಅವು ಒಡೆಯಾಕ ಹೋಗಿಲ್ಲ, ಗುಡಿಗೆ ಕಳಿಸಿಲ್ಲ ಅವಕ್ರನ್ನ, ಅವು ಪಾಪ ನೀರು ಅನ್ನಕತ್ತಾವು. ಎಲ್ಲದು ಕರೆಕ್ಟ್ ಹೇಳಿದ್ದು, ಈಗ ನೀರು ಅಂದ್ಬಿಟ್ಟು ನೋಡ್ರಿ. ಒಡೆದ ಮೇಲೆ ನೀರನ್ನ ತೆಗಿತಾನವ, ಒಳಗೇನಿದ್ರೆ ನಿಮ್ಮ ಉಡಿಯಾಗಿಡ್ತಾನ. ಕೊಬ್ಬರಿ, ಹೌದಲ್ಲ? ಈಗ ಹೇಳಿದ್ರು ನೋಡ್ರಿ, ಒಳಗ ಕೊಬ್ಬರಿ, ಒಳಗ ಕೊಬ್ಬರಿ ಇದ್ರ ನಿಮ್ಮ ಉಡಿಯಾಗಿಡ್ತಾನ. ಆ ಕೊಬ್ಬರಿ ಕೆಟ್ಟಿತ್ತಂತಂದ್ರ ಎಲ್ಲಿಡ್ತಾನ? ಕಸದ ಬುಟ್ಟಿಯಾಗಿಡ್ತಾನ. ನಿಮ್ಮ ತಲೆಯಾಗಿರ್ಲಿ, ಗುಡಿಗೆರ ಮಠಕ್ಕರ ಕಾಯಿ ತಗೊಂಡು ಹೋಗ್ಬೇಕಾದ್ರೆ ಕಾಯಾಗ ಕೊಬ್ಬರಿ ಬಹಳ ಮುಖ್ಯ ಅಲ್ಲ, ಅದರ ಜೊತೆಗೆ ಅದನ್ನು ಒಯ್ಯವನಿಗೆ ಕಬರು ಬಹಳ ಮುಖ್ಯ ಅಂತಕ್ಕಂತಹದ್ದನ್ನು ಎಲ್ಲರೂ ತಲೆಯಾಗಿಟ್ಕೋಬೇಕು. ಅದರಾಗ ಕೊಬ್ಬರಿ ಇಲ್ಲ ಅಂದ್ರೆ, ಒಯ್ದವನಿಗೆ ಕಬರಿಲ್ಲ ಅಂತಂದ್ರೆ ಎರಡೂ ಕಸದ ಬುಟ್ಟಿಗೆ ಹೊಕ್ಕವ. ಮಠಕ್ಕೆ ಕಾಯಿ ಒಯ್ಯವರಿಗೆ, ಗುಡಿಗೆ ಕಾಯಿ ಒಯ್ಯವರಿಗೆ ಏನು ಬೇಕು ಅಂತಂದ್ರೆ ಕಬರು ಬೇಕು. ಕಬರ್ ಅಂದ್ರೆ ತಿಳುವಳಿಕೆ, ಕಬರ್ ಅಂದ್ರೆ ಜ್ಞಾನ.
ಇವ್ರು ಯಾರು, ಏನು, ನಾ ಎಲ್ಲಿಗೆ ಹೊಂಟೀನಿ, ನಾ ಎಷ್ಟೊತ್ತಲ್ಲಿರ್ಬೇಕು, ನಾ ಹೆಂಗಿರ್ಬೇಕಲ್ಲಿ, ನಾ ಹೆಂಗೆ ಮಾತಾಡಬೇಕು, ಹೆಂಗೆ ನಡ್ಕೋಬೇಕನ್ನುವಂಥ ಕಬರಿತ್ತು ಅಂತಂದ್ರೆ ಬಹುಶಃ ಇವನಿಗೆ ಬೆಲೆ ಬರ್ತದೆ. ಕೊಬರಿದ್ರೆ ಅದಕ್ಕೆ ಬೆಲೆ ಬರ್ತೈತಿ, ಕಬರಿದ್ರೆ ಇದಕ್ಕೆ ಬೆಲೆ ಬರ್ತೈತಿ. ಹಂಗಾಗಿ ನೀವೆಲ್ಲರೂ ಕಬರಿದ್ದವ್ರದಿರಂತನ ಇಲ್ಲಿ ಬಂದು ಕುಂತೀರಿ. ಕಬರಿಲ್ದವ್ರು ಎಲ್ಲರೂ ಎಲ್ಲೆಲ್ಲಿ ಕುಂದಿರ್ಬೇಕು ಅಲ್ಲೆಲ್ಲಿ ಕುಂತಿರ್ತಾರೆ. ಹೌದಲ್ಲ? ಎಲ್ಲರೂ ಇಲ್ಲೇ ಬಂದು ಕುಂತವ್ರೇನು? ಕಬರಿದ್ರ ಸಭಾ ಕರ್ಕೊಂಡು ಹೋಗ್ತೈತಿ, ಕಬರಿಗೆಟ್ಟಿದ್ರ ಸಭಾ ಬಿಟ್ಟು ದೂರ ಕುಂತಿರ್ತೈತಿ. ಬಹಳ ವ್ಯತ್ಯಾಸ ಅದು ಕಬರಿಗೂ. ಒಟ್ಟಾರೆ ಈ ಕೈ ಒಳಗೊಂದು ಶಕ್ತಿ ಅದ, ಆ ಕಾರಣಕ್ಕಾಗಿ ಕಾಯಿಗೆ ಮುಟ್ಟಿಸುವಂಥ ಪದ್ಧತಿ ಬಂದದ. ಈ ಕೈ ಒಳಗೊಂದು ಶಕ್ತಿ ಐತಿ, ಇಲ್ಲಂತಲ್ಲ. ಇವು ಹೆಣ್ಮಕ್ಳು ಕುಂತಾವಲ್ಲ, ಇಷ್ಟ ಕುಂಡ ಭಾಳ ಮಂದಿ ಹೆಣ್ಮಕ್ಳು ಕುಂತಿರ್ಲ. ಇಷ್ಟು ಮಂದಿ ಹೆಣ್ಮಕ್ಳೊಳಗ ಯಾರ್ಯಾರ ಮನ್ಯಾಗ ಉಪ್ಪಿನಕಾಯಿ ಅದಾವ ಕೈ ಎತ್ರಿ. ಉಪ್ಪಿನಕಾಯಿ ಯಾರ ಮನಿ ಒಳಗದಾವ ಕೈ ಎತ್ರಿ. ಸರಿ, ಈ ಕೈ ಇಳಿಸ್ರಿ, ಈಗ ಇಳಿಸ್ರಿ. ಅಂಗಡಿಯಾಗಿನ ತಂದ್ರು ಉಪ್ಪಿನಕಾಯಿ ಮನ್ಯಾಗಿರ್ತಾವ. ನಿಮ್ಮ ಮನೆಯೊಳಗ ಉಪ್ಪಿನಕಾಯಿ ಹಾಕಿದವ್ರು ಎಷ್ಟು ಮಂದಿ ಅದ್ರಿ ಕೈ ಎತ್ರಿ. ಸ್ವತಃ ನೀವೇ ಹೆಚ್ಚು ಹಾಕಿದವ್ರು. ಇದು ಎಂಥ ವಿಚಿತ್ರ! ಅದಕ್ಕಿಂತ ಭಾಳ ಎತ್ತಿರಿ ನೀವು ಕೈನ. ಇರಲಿ, ಇಷ್ಟು ಮಂದಿ ಉಪ್ಪಿನಕಾಯಿ ಹಾಕೋರು ಅದಿರ್ಲ, ಇವರೆಲ್ಲರೂ ಉಪ್ಪಿನಕಾಯಿ ಹಾಕ್ತಾರಲ್ಲ. ಗಂಡಸರಿಗೆ ನಿಮಗೆ ಬರೀ ತಿಂದು ಹೋಗೋದು ಆಟ ಗೊತ್ತಿರ್ತೈತೆ ಹೊರತಾಗಿ ಉಪ್ಪಿನಕಾಯಿ ಹೆಂಗೆ ತಯಾರಾಗೈತೆ ಅನ್ನೋದು ಗೊತ್ತಿರೋದಿಲ್ಲ. ಅದನ್ನು ಬಿಡಿಸಿ ಹೇಳ್ಬೇಕಾಗೈತೆ ನಾವು. ಉಪ್ಪಿನಕಾಯಿ ಹಾಕಬೇಕಾದ್ರೆ ಲಿಂಬಿಕಾಯಿ, ಕಂಚಿಕಾಯಿ, ಮಾವಿನಕಾಯಿ, ನೂರು ಥರದ ಕಾಯಿಗಳು ಉಪ್ಪಿನಕಾಯಿ ಹಾಕ್ತಾರೆ. ಮಲೆನಾಡಿನೊಳಗಂತೂ ಬೇರುಗಳಿಂದ ನೂರಾರು ಥರ ಉಪ್ಪಿನಕಾಯಿ ಮಾಡ್ತಾರೆ. ಇರಲಿ, ಬಿದಿರಿನ ಬೇರೆ ಇರ್ತೈತಲ್ಲ, ಅದ್ರದ್ದು ಉಪ್ಪಿನಕಾಯಿ ಮಾಡ್ತಾರೆ. ನಾನಾ ಥರ ಉಪ್ಪಿನಕಾಯಿ ಮಲೆನಾಡಿನೊಳಗೆ ಆಗ್ತಾವೆ. ನಾವು ಸ್ವಾಮಿಗಳು ಎಲ್ಲ ಕಡೆಗೆ ತಿರುಗಾಡೋದ್ರಿಂದ ಎಲ್ಲ ಉಪ್ಪಿನಕಾಯಿ ರುಚಿ ನಮಗೆ ಗೊತ್ತಿರ್ತೈತಿ. ನಿಮ್ಮ ಹಣೆ ಬರಕ್ಕೆ ಭಾಳ ಅಂದ್ರೆ ಮೂರ ನಿಮ್ದು, ಬ್ಯಾಳ ಅಂದ್ರೆ ನಾಲ್ಕು, ಮಾವಿನಕಾಯಿ, ಕಂಚಿಕಾಯಿ, ಲಿಂಬಿಕಾಯಿ, ಇನ್ನೊಂದು ಯಾವುದು? ಲಿಂಬಿ, ಕಂಚಿ, ಮಾವು, ನೆಲ್ಲಿಕಾಯಿ ಹಾಕ್ಬೋದು ನೀವು. ಆದ್ರೆ ಗೊತ್ತಿರಲಿ, ಇರಲಿ. ಉಪ್ಪಿನಕಾಯಿ ಏನು ನಿಮ್ಮ ತಾಟಿನೊಳಗೆ ಬಂದಿರ್ತೈತಲ್ಲ, ಗಂಡ್ಮಕ್ಳ ತಾಟಿನೊಳಗೆ, ಅದ್ರದ್ದು ಹಿಸ್ಟ್ರಿ ಭಾಳ ಮಜಾ ಐತಿ. ಇವ್ರು ಹೆಣ್ಮಕ್ಳು ಉಪ್ಪಿನಕಾಯಿ ಹಾಕಬೇಕಾಗಿತ್ತು ಅಂತಂದ್ರೆ ಆ ಉಪ್ಪಿನಕಾಯಿನ ಇಷ್ಟು ಮಂದಿ ಕುಂತ ಹೆಣ್ಮಕ್ಳು ಎಲ್ಲರೂ ಹಾಕುದಿಲ್ಲ. ಎಲ್ಲರ ಮನ್ಯಾಗ ಉಪ್ಪಿನಕಾಯಿ ಹಾಕ್ಬೋದು, ಆದ್ರೆ ಎಲ್ಲರೂ ಉಪ್ಪಿನಕಾಯಿ ಹಾಕುದಿಲ್ಲ. ಆ ಉಪ್ಪಿನಕಾಯಿಗೆ ಹದ ಹಾಕುವವರು ಊರಾಗ ಭಾಳ ಅಂದ್ರೆ ನಾಲ್ಕು ಮಂದಿ ಇರ್ತಾರೆ. ಆ ಹೆಣ್ಮಕ್ಳು ನಾಲ್ಕ ಮಂದಿ ಇರ್ತಾರೆ, ಅವ್ರು ಉಪ್ಪಿನಕಾಯಿ ಹಾಕೋರು. ಅವ್ರನ್ನ ಕರ್ಕೊಂಡು ಬಂದ ನಮ್ಮ ಮನ್ಯಾಗ ಉಪ್ಪಿನಕಾಯಿ ಹಾಕಿಸ್ಬೇಕು. ಇವು ಯಾವ್ಯಾವರ ಹಾಕಿದ್ರೆ ಉಪ್ಪಿನಕಾಯಿ ಆರು ತಿಂಗಳಲ್ಲ ಮೂರು ದಿವ್ಸನೂ ಬರುದಿಲ್ಲ, ಆಗಲೇ ಬೂಸ್ಟ್ ಬಂದು ಕೆಟ್ಟ ಹೋಗಿರ್ತಾವ. ಒಬ್ಬೊಬ್ಬ ಹೆಣ್ಮಕ್ಳು ಬರೇ ಆ ಹೆಚ್ಚಿಟ್ಟಿರ್ತಕ್ಕಂಥ ಅರ್ದಿಟ್ಟಿರ್ತಕ್ಕಂಥ ದೀನಸುಗಳನ್ನ ಗಡಿಗ್ಯಾಗ ಹಾಕಿ ಹಿಂಗ ಹಿಂಗ ಕೈಯಾಡಿಸಿ ಹೋಗಿಬಿಟ್ರೆ ಸಾಕು, ಹತ್ತತ್ತು ವರ್ಷ ಉಪ್ಪಿನಕಾಯಿ ಕೆಡೋದಿಲ್ಲ. ಒಬ್ಬೊಬ್ಬಾಕಿ ಕೈಯಾಗಿನ ಶಕ್ತಿ ಅಂತದ್ದಂದ್ರೆ ಹತ್ತು ವರ್ಷ ಇಟ್ರು ಉಪ್ಪಿನಕಾಯಿ ಕೆಡಲಾರ್ದಂಗೆ ಮಾಡಿ ಹೊಕ್ಕಳಕ್ಕೆ, ಬರೀ ಇಟ್ಟು ಕೈಯಾಡಿಸಿ ಹೋಗಿದ್ದಕ್ಕೆ.
ಒಬ್ಬ ಸಾಮಾನ್ಯ ಹೆಣ್ಣು ಮಗಳ ಕೈ ಒಳಗೆ ಎಂಥ ಶಕ್ತಿ ಐತಿ ಅಂತಂದ್ರೆ ಉಪ್ಪಿನಕಾಯಿ ಕೆಡಲಾರ್ದಂಗೆ ಮಾಡುವಂಥ ಶಕ್ತಿ ಐತಿ. ಒಬ್ಬೊಬ್ಬಾಕಿ ಹೆಣ್ಮಗಳ ಕೈ ಹೆಂಗೈತಿ ಅಂತಂದ್ರೆ ಆಕೆ ಕೈ ಆಡಿಸಿ ಹೋದ್ರೆ ಸಾಕು, ಮೂರ ದಿವ್ಸ ಬರ್ಲಾರ್ದಂಗೆ ಮಾಡಿ ಹೋಗುವಂಥದ್ದು ಐತಿ. ಯಾಕೆ ಸ್ವಾಮಿಗಳನ್ನ ಕೈ ಮುಟ್ಟಿಸ್ತಾರಪ್ಪ ಅಂತಂದ್ರೆ ಮನಿತನ ಕೆಡಬಾರದು. ಆ ಹೆಣ್ಮಗಳು ಮುಟ್ಟಿದ್ರು ಉಪ್ಪಿನಕಾಯಿ ಕೆಡಂಗಿಲ್ಲ, ಸ್ವಾಮಿಗಳು ಮನ್ಯಾಗ ಏನಾದರೂ ಮುಟ್ಟಿ ಹೋಗ್ಬಿಟ್ರಂದ್ರೆ ಮನಿತನ ಕೆಡಂಗಿಲ್ಲ ಅನ್ನೋದಕ್ಕೆ ಆ ಸ್ವಾಮಿಗಳನ್ನು ಕರೆಸಿ ಮಾಡ್ತಿರ್ತಾರೆ. ಅದಕ್ಕೆ ಹಸ್ತಸ್ಪರ್ಶ ಅಂತಾರೆ. ಕೈಗುಣ ಕೇವಲ ಸ್ವಾಮಿಗಳ ಹತ್ರ ಇಲ್ಲ, ಎಲ್ಲರ ಹತ್ರನೂ ಐತಿ. ಕಾಲುಗುಣ ಕೇವಲ ಸ್ವಾಮಿಗಳ ಹತ್ರ ಇಲ್ಲ, ಎಲ್ಲರ ಹತ್ರನೂ ಅದ. ಒಬ್ಬ ಹೆಣ್ಮಗಳು ಯಾವುದಾದ್ರೂ ಸೊಸೆಯಾಗಿ ಮನೆಗೆ ಬಂದ್ಲು ಅಂತಂದ್ರೆ ಆ ಮನಿ ಏರಾಕ್ ಹತ್ತಿ ಅಂತಂದ್ರೆ ಆಕಿನ ಕಾಲುಗುಣ ಭಾಳ ಚಲೋ ಐತಿ ಅಂತ ನೀವು ಮಾತಾಡ್ತೀರಿ ಇಲ್ಲೋ? ಒಂದು ದೊಡ್ಡ ಮನಿತನ ಇಳಿಯಾಕ ಹತ್ತಿ ಅಂತಂದ್ರೆ ಇದು ಬಂದು ಕಾಲು ಹಿಡಿತು ನೋಡ್ರಿ, ಅವತ್ತೇ ಇಳಿಯಾಕ ಹತ್ತಿರಿ ಮನಿ ಅಂತ ಅದ್ರ ಮೇಲೆ ಹಾಕ್ತೀರಿ. ಮನಿ ಏರೋದಕ್ಕೂ ಮನಿ ಇಳಿಯೋದಕ್ಕೂ ಕಾಲುಗುಣ ಕಾರಣ. ಮನಿ ಏರೋದಕ್ಕೂ ಮನಿ ಇಳಿಯೋದಕ್ಕೂ ಕಾಲುಗುಣ ಕಾರಣ. ಎರಡಾಗ್ಯಾವ ಈಗ, ಕಾಲುಗುಣ ಮತ್ತು ಕೈಗುಣ, ಇವು ಎರಡನ್ನ ಹೇಳಿದೆ. ಇನ್ನೊಂದೇನಂತಂದ್ರೆ ನಯನ ಸ್ಪರ್ಶ. ಸ್ವಾಮಿಗಳು ಊರಾಗ ಮೆರವಣಿಗೆ ಯಾಕೆ ಆಗಬೇಕು? ದೊಡ್ಡವ್ರದ್ದು ಜಗದ್ಗುರುಗಳದು ಮೆರವಣಿಗೆ ಯಾಕೆ ಆಗಬೇಕು? ಮಹಾತ್ಮರದು, ಪೂಜ್ಯರದು, ಹಿರಿಯರದು ಯಾಕೆ ಮೆರವಣಿಗೆ ಆಗಬೇಕು? ಅವರ ದೃಷ್ಟಿ ಎಲ್ಲ ಕಡೆಗೆ ಹಿಂಗಾಗಲಿ, ಮೆರವಣಿಗೆಯಲ್ಲಿ ಕುಂತವ್ರು ಎಲ್ಲ ಕಡೆಗೆ ನೋಡ್ಲಿ, ಕೈ ಮಾಡಲಿ. ಹಿಂಗೆ ಕೈ ಮಾಡ್ತಾರಪ್ಪ ಅಂತಂದ್ರೆ ಏನು, ಅವು ಕೈನ ಬಟ್ಟೆ ಅಂಗಡಿಯಾಗಿನ ಗೊಂಬೆ ಕೈ ಮಾಡಿರಿ ನೀವು ಅವನು ಆ ಅವ್ರು ಕೈ ಮಾಡ್ತಾರಂದ್ರೆ ಅಲ್ಲೊಂದು ಕೆಲಸ ನಡೆದಿರ್ತದೆ. ಅವ್ರು ಹಿಂಗೊಂದಿಷ್ಟು ನೋಡ್ತಾರಪ್ಪ ಎಲ್ಲ ಕಡೆ.